ನಮಸ್ತೆ ಕನ್ನಡಿಗರೇ, ಏಳಿ ಎದ್ದೇಳಿ, ಎಚ್ಚರಗೊಳ್ಳಿ. ಆರ್ ಸಿ ಬಿ ಬೆಂಗಳೂರು ಕರ್ನಾಟಕದ ಕನ್ನಡಿಗರನ್ನ, ಕನ್ನಡವನ್ನು ಕೆಡಗಾಣಿಸಿ ಹಿಂದಿ ಏರಿಕೆಯನ್ನು, ಹಿಂದಿ ಪುಟಗಳನ್ನು ತೆರೆದು ಹಿಂದಿಯ ದಬ್ಬಾಳಿಕೆಯನ್ನು ಕನ್ನಡಿಗರ ಮೇಲೆ, ಕನ್ನಡದ ಮೇಲೆ ಏರಿಕೆ ಮಾಡಲಿಕ್ಕೆ ಹೊರಟಿದ್ದಾರೆ. ಆರ್ ಸಿ ಬಿ ಬೆಂಗಳೂರು ಅಂತ ಇಟ್ಕೊಂಡಿರುವಂಥ ಇವರು, ಈ ತಂಡ ಕನ್ನಡಿಗರು ಹೆಚ್ಚು ಅಭಿಮಾನದಿಂದ ಬೆಳೆಸ್ತಂಥದ್ದು ಅನ್ನೋದನ್ನ ಅವರು ಮರ್ತಿದ್ದಾರೆ. ಇವತ್ತು ಕನ್ನಡಿಗರನ್ನು ಆ ತಂಡಕ್ಕೆ ಆಯ್ಕೆ ಮಾಡಲಿಕ್ಕೆ ಮೀನಾವೇಶವನ್ನು ಮಾಡುವಂಥದ್ದು, ಕನ್ನಡಿಗರನ್ನು ತಂಡದಿಂದ ದೂರ ಇಡುವಂಥ ಪ್ರಯತ್ನ ಮಾಡುವುದು, ಹಿಂದಿಯನ್ನು ಬಲವಂತವಾಗಿ ದಬ್ಬಾಳಿಕೆಯಿಂದ ಕನ್ನಡಿಗರ ಮೇಲೆ ಏರಿಕೆ ಮಾಡೋದು, ಹಿಂದಿಯ ಪುಟಗಳನ್ನು ತೆರೆದು ಕನ್ನಡಕ್ಕೆ ಅವಮಾನ ಮಾಡುವಂಥದ್ದು, ಇದು ಕನ್ನಡಿಗರು ಸಹಿಸೋದಿಲ್ಲ, ಕನ್ನಡಿಗರು ಸಹಿಸೋದಿಲ್ಲ. ಇವರಿಗೆ ಕನ್ನಡ ಬೇಡ ಅನ್ನೋದಾದರೆ ನಮ್ಮ ರಾಜ್ಯ ಬಿಟ್ಟು ತೊಲಗಲಿ ಇವರು. ಇವರಿಗೆ ಬೆಂಗಳೂರು ಯಾಕೆ ಬೇಕು ಹೆಸರು? ಬೆಂಗಳೂರು ಹೆಸರು ತೆಗೆದು ಬಿಡಿ. ಬೆಂಗಳೂರು ಹೆಸರು ಇಟ್ಕೊಂಡು ಕನ್ನಡ ಬೇಡ ಅನ್ನೋದಾದರೆ ಹಿಂದಿಯನ್ನು ಇಲ್ಲಿ ತರೋದು ತರಲಿಕ್ಕೆ ಆಗುತ್ತೆ, ಕನ್ನಡದ ಪುಟಗಳನ್ನು ತೆರೆ ತರಲಿಕ್ಕೆ ಆಗೋದಿಲ್ಲ ಅನ್ನೋದಾದರೆ ನಿಮಗೆ ಬೆಂಗಳೂರು ಯಾಕೆ ಬೇಕು? ಬೆಂಗಳೂರು ಹೆಸರು ಯಾಕೆ ಬೇಕು? ಕನ್ನಡಿಗರು ಇಲ್ಲಿವರೆಗೂ ಇಂಥದ್ದು ಯಾವನ್ನೂ ಸಹಿಸ್ಕೊಂಡಿಲ್ಲ. ನಿಮ್ಮನ್ನು ಕನ್ನಡಿಗರು ಭಾರಿ ಎತ್ತರಕ್ಕೆ ಬೆಳೆಸಿದ್ದಾರೆ. ಇವತ್ತು ಆರ್ಥಿಕವಾಗಿ ಬಲಿಷ್ಠವಾಗಿ ಬೆಳೆದಿದ್ದೀರಿ. ಈಗ ಬೆಂಗಳೂರು ಹೆಸರನ್ನು ಇಟ್ಕೊಂಡು ಬರೀ ಆರ್ಥಿಕವಾಗಿ ನೋಡೋದಷ್ಟೇ ಆಗಬಾರ್ದು. ಕನ್ನಡಿಗರನ್ನು, ಹೆಚ್ಚು ಕನ್ನಡಿಗರನ್ನು ನಿಮ್ಮ ತಂಡಕ್ಕೆ ಆಯ್ಕೆ ಮಾಡುವಂಥದ್ದಾಗಬೇಕಾಗಿತ್ತು. ಮತ್ತು ಹಿಂದಿಯ ಪುಟವನ್ನು ತಕ್ಷಣ ನೀವು ವಾಪಸ್ ತಗೋಬೇಕು. ಇಲ್ಲದೆ ಹೋದರೆ ನೀವು ಬೆಂಗಳೂರಲ್ಲಿ ಇರೋದಕ್ಕೆ, ಬೆಂಗಳೂರಲ್ಲಿ ಆಡೋದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಬಿಡಲ್ಲ. ಭಾರತದ ಅನೇಕ ರಾಜ್ಯಗಳ ಕ್ರೀಡಾಪಟುಗಳು ನಿಮ್ಮ ಜೊತೆಯಲ್ಲಿ, ನಿಮ್ಮ ತಂಡದಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕೆ ಹಿಂದಿಯನ್ನು ಮಾತ್ರ ಬಳಕೆ ಮಾಡೋದಾದರೆ ಭಾರತದ ಅನೇಕ ಭಾಷೆಗಳು ಏನಾಗಬೇಕು? ಅದರಲ್ಲೂ ನಿಮಗೆ ಹೆಚ್ಚು ಅಭಿಮಾನವನ್ನು ವ್ಯಕ್ತಪಡಿಸುವಂಥದ್ದು, ನಿಮ್ಮ ಬೆಳವಣಿಗೆಗೆ ಕಾರಣವಾದ ಕನ್ನಡ, ಕನ್ನಡಿಗರು ಬೇಡ ಅನ್ನೋದಾದರೆ ನೀವು ನಮಗೆ ಬೇಡ, ಬೆಂಗಳೂರು ಬಿಟ್ಟು ತೊಲಗಿ ಅಂತ ಹೇಳಬೇಕಾಗತ್ತೆ.